ಹಲೋ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಿಯಾಂಕಾ. ಈ ವಿಡಿಯೋದಲ್ಲಿ ನಾನು ನಿಮ್ಮ ಮಗುಗೆ ಹೈಪರ್ ಆ್ಯಕ್ಟಿವಿಟಿ ಇದೆ ಅಥವಾ ಎ ಡಿ ಹೆಚ್ ಡಿ ಇದೆ ಅಂತ ಡಯಾಗ್ನೈಸ್ ಆದಾಗ ನೀವು ಹೇಗೆ ಅವರಿಗೆ ಮನೆಯಲ್ಲಿನೇ ಆ್ಯಕ್ಟಿವಿಟೀಸ್ನ ಮಾಡಿಸಿ ಅವ್ರ ಎನರ್ಜಿನ ಟ್ರೈನ್ ಮಾಡಿಸ್ಬೋದು, ಹಾಗೆಯೇ ಅವರಲ್ಲಿ ಸಿಟ್ಟಿಂಗ್ ಟಾಲರೆನ್ಸ್ನ ಹೇಗೆ ಬರ್ಸೋದು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹೈಪರ್ ಆ್ಯಕ್ಟಿವಿಟಿ ಅಂತ ಯಾವಾಗ ಹೇಳ್ತಾರೆ ಅಂತಂದರೆ, ಮಕ್ಕಳು ಒಂದೇ ಸಮನೆ ಜಂಪ್ ಮಾಡ್ತಾ ಇರ್ತಾರೆ, ಒಂದು ಕಡೆ ಕೂರ್ತಾ ಇರಲ್ಲ, ಫೋಕಸ್ ಇರಲ್ಲ, ಕಮ್ಯಾಂಡ್ಸ್ನ ಫಾಲೋ ಮಾಡುವಂತಹ ಒಂದು ಕೆಪಬಿಲಿಟಿ ಇರಲ್ಲ. ಹಾಗೆಯೇ ಅವರು ಉದ್ದೇಶ ಇಲ್ಲದೇ ರೂಮಿಂದ ಹಾಲ್ಗೆ, ಹಾಲಿಂದ ರೂಮ್ಗೆ ಅಥವಾ ಎಲ್ಲರೂ ಒಂದು ಕಡೆ ಓಡಾಡ್ತಾ ಇರ್ತಾರೆ, ಕೂರ್ತಾ ಇರಲ್ಲ. ಸೊ ಇದನ್ನು ಹೈಪರ್ ಆ್ಯಕ್ಟಿವಿಟಿ ಅಂತ ಹೇಳ್ತಾರೆ. ಈ ಥರ ಲಕ್ಷಣಗಳು ಯಾಕೆ ನಮ್ಮ ಮಕ್ಕಳು ಎಕ್ಸಿಬಿಟ್ ಮಾಡ್ತಾರೆ ಅಂದರೆ, ಅವರ ಬಾಡಿಯಲ್ಲಿ ವೆಸ್ಟಿಬ್ಯುಲರ್ ಸೆನ್ಸರಿ ಇನ್ಪುಟ್ನ ಅವರು ಸೀಕ್ ಮಾಡ್ತಾ ಇರ್ತಾರೆ. ನಾವಾಗೆ ವೆಸ್ಟಿಬ್ಯುಲರ್ ಆ್ಯಕ್ಟಿವಿಟೀಸ್ ಮಾಡಿಸೋದ್ರಿಂದ ಅವರಿಗೆ ಬೇಕಾಗಿರುವಂತಹ ಇನ್ಪುಟ್ ಸಿಕ್ಕಿ ಅವರಲ್ಲಿ ಹೈಪರ್ ಆ್ಯಕ್ಟಿವಿಟಿ ಕಡಿಮೆ ಆಗುತ್ತೆ. ನಾನು ವೆಸ್ಟಿಬ್ಯುಲರ್ ಆ್ಯಕ್ಟಿವಿಟೀಸ್ನ ಲಿಸ್ಟ್ ಮಾಡಿ ಒಂದು ವೈಟ್ ಬೋರ್ಡ್ ಮೇಲೆ ಹಾಕಿದ್ದೀನಿ.
ಈ ಎಲ್ಲ ವೆಸ್ಟಿಬ್ಯುಲರ್ ಆ್ಯಕ್ಟಿವಿಟೀಸ್ನ ನೀವು ಮಕ್ಕಳ ಕೈಲಿ ಮಾಡಿಸೋದ್ರಿಂದ ಅವರಲ್ಲಿ ಹೈಪರ್ ಆ್ಯಕ್ಟಿವಿಟಿ ಕಡಿಮೆ ಆಗಿ ಕೂತ್ಕೊಳ್ಳೋಕ್ಕೆ ಶುರು ಮಾಡ್ತಾರೆ.
ನನ್ನ ಮಗು ಜೊತೆಗೆ ನಾನು ಮಾಡಿಸಿರುವಂತಹ ಆ್ಯಕ್ಟಿವಿಟಿ ಕ್ಲಿಪ್ಪಿಂಗ್ಸ್ನ ಕೂಡ ಈ ವಿಡಿಯೋದಲ್ಲಿ ನಾನು ಹಾಕ್ತಾ ಇದ್ದೀನಿ. ನೀವು ನೋಡಿದ್ರೆ ಒಂದು ಐಡಿಯಾ ಬರಬಹುದು ನಿಮಗೆ, ಹೇಗೆ ನೀವು ನಿಮ್ಮ ಮಕ್ಕಳ ಜೊತೆ ವರ್ಕ್ ಮಾಡಬೇಕು ಅಂತ.
ಈ ಆ್ಯಕ್ಟಿವಿಟಿಲಿ ನಾನು ಪಿಲ್ಲೋಸ್ನ ಲೈನಾಗಿ ಜೋಡಿಸಿದ್ದೀನಿ. ಆರವ್ ಅದ್ರ ಮೇಲೆ ಬ್ಯಾಲೆನ್ಸ್ ಮಾಡ್ಕೊಂಡು ನಡ್ಕೊಂಡು ಬಂದು ಕಲರ್ ಮ್ಯಾಚಿಂಗ್ ಮಾಡುವಂತಹ ಒಂದು ಆ್ಯಕ್ಟಿವಿಟಿನ ನಾನು ಅವನಿಗೆ ಸೆಟ್ ಮಾಡಿದ್ದೀನಿ. ನಿಮ್ಮ ಮಗು ಎರಡು ವರ್ಷದ ಆಸುಪಾಸಲ್ಲಿದ್ದು ಹೈಪರ್ ಆ್ಯಕ್ಟಿವಿಟಿ ಇದ್ದರೆ ಬಿಗಿನ್ ಮಾಡೋಕ್ಕೆ ಈ ಆ್ಯಕ್ಟಿವಿಟಿ ತುಂಬಾ ಸೂಕ್ತ. ಯಾಕೆಂದರೆ ಇದರಲ್ಲಿ ಯಾವುದೇ ಥರದ ನೋವು ಆಗಲ್ಲ ಪಿಲ್ಲೋ ಮೇಲೆ ನಡೆಯೋದ್ರಿಂದ. ನಿಮ್ಮ ಮಗುಗೆ ಸ್ಟೂಲ್ ವಾಕು ಹಾಗೂ ಮೆಟ್ಲು ಹತ್ತೋದು ಇಳಿಯೋದು ಕಲಿಸೋಕ್ಕಿಂತ ಮುಂಚೆ ಈ ಆ್ಯಕ್ಟಿವಿಟಿನ ನೀವು ಮಾಡಿಸೋದು ಒಳ್ಳೆಯದು. ಪಿಲ್ಲೋ ವಾಕ್ ಆ್ಯಕ್ಟಿವಿಟಿನ ನಿಮ್ಮ ಮಗು ಚೆನ್ನಾಗಿ ಕಾನ್ಫಿಡೆನ್ಸಿಂದ ಮಾಡ್ತಾ ಇದೆ ಅಂತ ಆದಮೇಲೆ ಅದರ next level of difficulty phase ಅಂತ ಅಂದರೆ ಸ್ಟೂಲ್ ವಾಕು. ಸ್ಟೂಲ್ ವಾಕಲ್ಲಿ ಮಕ್ಕಳಿಗೆ ಇನ್ನೂ ಹೆಚ್ಚು ಅವೇರ್ನೆಸ್ ಡೆವಲಪ್ ಆಗುತ್ತೆ, ಹಾಗೆಯೇ ಹೈಪರ್ ಆ್ಯಕ್ಟಿವಿಟಿ ಕೂಡ ಕಡಿಮೆ ಆಗುತ್ತೆ. ಈ ಆ್ಯಕ್ಟಿವಿಟಿಯಲ್ಲಿ ನೀವು ನೋಡಬಹುದು, ನಾನು ಸ್ಟೂಲ್ ಮತ್ತು ಬ್ಯಾಲೆನ್ಸಿಂಗ್ ಬೋರ್ಡ್ನ ಲೈನಾಗಿ ಜೋಡಿಸಿದ್ದೀನಿ ಮತ್ತು ಅದರ ಮೇಲೆ ನಡೆಯೋದಕ್ಕೆ ಆರವ್ಗೆ ಹೇಳಿದ್ದೀನಿ. ಸೊ ಹಾಗಾಗಿ ಅವನು ಅದ್ರ ಮೇಲೆ ನಡ್ಕೊಂಡು ಹುಷಾರಾಗಿ ಹೋಗಿ ಬಾಲ್ಸ್ನ ಬಕೆಟ್ಗೆ ಡ್ರಾಪ್ ಮಾಡುವಂತಹ ಆ್ಯಕ್ಟಿವಿಟಿನ ನಾನು ಅವನಿಗೆ ಕೊಟ್ಟಿದ್ದೀನಿ. ಇದರಲ್ಲಿ ಬೀಳೋ ಚಾನ್ಸಸ್ ಇರೋದ್ರಿಂದ ಬ್ಯಾಲೆನ್ಸಿಂಗ್ ಬೋರ್ಡಲ್ಲಿ ಕೂಡ ಬ್ಯಾಲೆನ್ಸ್ ಮಾಡೋದು ಡಿಫಿಕಲ್ಟ್ ಇರುತ್ತೆ ಮಕ್ಕಳಿಗೆ. ಇನಿಷಿಯಲಿ ನಾವು ಕೈ ಹಿಡಿದು ಮಕ್ಕಳಿಗೆ ಹೆಲ್ಪ್ ಮಾಡಬೇಕಾಗತ್ತೆ. ಹೋಗ್ತಾ ಹೋಗ್ತಾ ಫಿಂಗರ್ ಹಿಡ್ಕೊಂಡು ಹೆಲ್ಪ್ ಮಾಡಿ, ಅದಾದಮೇಲೆ ಹಿಂದೆ ಶರ್ಟ್ ಹಿಡ್ಕೊಂಡು ಹೆಲ್ಪ್ ಮಾಡಿ, ಆಮೇಲೆ ಅವ್ರಿಗೆ ಮಾಡೋಕ್ಕೆ ಬಿಡಿ. ಇದು ಲ್ಯಾಡರ್ ವಾಕಿಂಗ್ ಆ್ಯಕ್ಟಿವಿಟಿ. ಇದರಲ್ಲಿ ಮಕ್ಕಳು ಹರ್ಡಲ್ಸ್ ಕ್ರಾಸ್ ಮಾಡೋದನ್ನ ಅಥವಾ ಆಬ್ಸ್ಟಕಲ್ಸ್ನ ಹೇಗೆ ದಾಟ್ಕೊಂಡು ಹೋಗಬೇಕು ಅನ್ನೋದನ್ನ, ಈ ಕೇಸಲ್ಲಿ ಮರದ ಸ್ಮಾಲ್ ಸ್ಮಾಲ್ ಪಟ್ಟಿಗಳಿದೆಯಲ್ಲ ಅದನ್ನು ಹೇಗೆ ದಾಟ್ಕೊಂಡು ಹೋಗಬೇಕು ಅನ್ನೋದನ್ನ ಮಕ್ಕಳು ಕಲಿತಾರೆ. ಹಾಗೆಯೇ ಅವೇರ್ನೆಸ್ ಕೂಡ ಇನ್ಕ್ರೀಸ್ ಆಗುತ್ತೆ. ಯಾಕೆ ಅಂತಂದರೆ ಅವರು ಕೆಳಗಡೆ ನೋಡಿಕೊಂಡು ಆ ಹಲಗೆಗಳನ್ನ ಪ್ರತಿ ಹೆಜ್ಜೆಗೂ ದಾಟ್ಕೊಂಡು ಹೋಗೋದ್ರಿಂದ ಅವರು ತುಂಬಾ ಕೇರ್ಫುಲ್ಲಾಗಿ ವಾಕ್ ಮಾಡಬೇಕಾಗತ್ತೆ. ಇದರಲ್ಲೂ ಯಾವುದೇ ಥರದ ಅಷ್ಟಾಗಿ ಏಟು ಆಗೋದಿಲ್ಲ ಮಕ್ಕಳಿಗೆ. ಇದು ಕೂಡ ಒಂದು ಥರ ಸೇಫ್ ಆ್ಯಕ್ಟಿವಿಟಿ ಅಂತ ಹೇಳಬಹುದು. ಪಿಲ್ಲೋ ವಾಕ್ ಆದಮೇಲೆ ಸ್ಟೂಲ್ ವಾಕು, ಮೆಟ್ಲು ಹತ್ತಿ ಇಳಿಯೋದು ಆದಮೇಲೆ ಈ ಥರ ಹರ್ಡಲ್ಸ್ ಕ್ರಾಸ್ ಮಾಡೋ ಆ್ಯಕ್ಟಿವಿಟೀಸ್ನ ನೀವು ನಿಮ್ಮ ಮಕ್ಕಳಿಗೆ ಕಲಿಸ್ಬೋದು. ಈ ಏಣಿನ ನಾನು ಅಮೆಜಾನ್ನಲ್ಲಿ ಆರ್ಡರ್ ಮಾಡಿದ್ದು. ನಿಮ್ಮ ಮನೆಯಲ್ಲಿ ಯಾವ್ದಾದ್ರು ಹಳೆ ಏಣಿ ಇದ್ದರೆ ಮರದ್ದು, ಅದನ್ನು ಕೂಡ ನೀವು ಯೂಸ್ ಮಾಡಿಕೊಂಡು ಈ ಆ್ಯಕ್ಟಿವಿಟಿನ ಮಾಡಬಹುದು. ಈ ಲ್ಯಾಡರ್ ಆ್ಯಕ್ಟಿವಿಟಿಯಿಂದ ಹೈಪರ್ ಆ್ಯಕ್ಟಿವಿಟಿ ಕಡಿಮೆ ಆಗೋದಲ್ಲದೆ ಮಕ್ಕಳಲ್ಲಿ ಅಟೆನ್ಷನ್ ಹಾಗೂ ಫೋಕಸ್ ಕೂಡ ಇಂಪ್ರೂವ್ ಆಗುತ್ತೆ. ಈ ಆ್ಯಕ್ಟಿವಿಟಿ ಕೂಡ ಆಬ್ಸ್ಟೆಕಲ್ ಕ್ರಾಸಿಂಗ್ ಅಥವಾ ಹರ್ಡಲ್ ಕ್ರಾಸಿಂಗ್ ಆ್ಯಕ್ಟಿವಿಟಿನೇ. ಇದರಲ್ಲಿ ಮಕ್ಕಳು ಕ್ರಾಸಿಂಗ್ ಓವರ್ ಮಾಡಬೇಕಾದ್ರೆ ವಾಕ್ ಮಾಡೋ ಬದಲು ಇದರಲ್ಲಿ ಅವರು ಜಂಪ್ ಮಾಡಬೇಕು. ಇದರಲ್ಲಿ ಜಂಪಿಂಗ್, ಹಾಪಿಂಗ್ನ ಕಲಿತಾರೆ. ನಾವು ಅವರು ಎಷ್ಟು ಕಂಫರ್ಟಬಲ್ ಆಗ್ತಾರೆ ಹಾಪಿಂಗಲ್ಲಿ ಅದನ್ನು ನೋಡಿಕೊಂಡು ಆಬ್ಸ್ಟೆಕಲ್ಸ್ದು ಹೈಟ್ನ ಇನ್ಕ್ರೀಸ್ ಮಾಡ್ತಾ ಹೋಗ್ಬೋದು. ಇದರಲ್ಲಿ ನಾವು ಪಿಲ್ಲೋ ಮತ್ತು ಬೆಡ್ಶೀಟ್ನ ರೋಲ್ ಮಾಡಿ ಆಬ್ಸ್ಟೆಕಲ್ಸ್ನ ಮಾಡಿ ಹೈಟ್ ಕೊಟ್ಟಿದ್ದೀವಿ. ಬೇಕಾದ್ರೆ ಇನ್ನೊಂದು ಲೇಯರ್ ಆ್ಯಡ್ ಮಾಡಿಕೊಂಡು ಇನ್ನೂ ಹೈ ಜಂಪ್ ಮಾಡೋ ಥರ ನಮ್ಮ ಮಕ್ಕಳಿಗೆ ನಾವು ಹೇಳ್ಕೊಡ್ಬೋದು. ಇದು ಕೂಡ ಒಳ್ಳೆ ಆ್ಯಕ್ಟಿವಿಟಿ, ಹೈಪರ್ ಆ್ಯಕ್ಟಿವಿಟಿನ ರೆಡ್ಯೂಸ್ ಮಾಡೋಕ್ಕೆ. ಮತ್ತು ಜಂಪಿಂಗ್ ಇರುತ್ತಲ್ಲ, ಅವ್ರಿಗೆ ಜಂಪಿಂಗ್ನ ಸೀಕ್ ಮಾಡ್ತಿರ್ತಾರೆ, ಅದನ್ನು ಕೂಡ ನಾವು ಈ ಆ್ಯಕ್ಟಿವಿಟಿಯಲ್ಲಿ ಟಾರ್ಗೆಟ್ ಮಾಡ್ಬೋದು. ಹೈಪರ್ ಆ್ಯಕ್ಟಿವಿಟಿಗೆ ಜಿಮ್ ಬಾಲ್ ಎಕ್ಸಸೈಸಸ್ ತುಂಬಾ ಎಫೆಕ್ಟಿವ್ ಇರುತ್ತೆ. ಆದ್ದರಿಂದ ಮಗುನ ನೀವು ಜಿಮ್ ಬಾಲ್ ಮೇಲೆ ಕೂರಿಸ್ಕೊಂಡು ಮಲಗಿಸ್ಕೊಂಡು ಈಗ ನೀವು ನೋಡ್ತಾ ಇರುವಂತಹ ಆ್ಯಕ್ಟಿವಿಟೀಸ್ನೆಲ್ಲ ದಿನ ಮಾಡಿಸ್ಬೇಕಾಗತ್ತೆ. ದಿನಕ್ಕೆ ಒಂದು ಸಿಕ್ಸ್ಟಿ ಕೌಂಟ್ ಅಷ್ಟಾದರೂ ಬೌನ್ಸಿಂಗು ಮತ್ತು ರಾಕಿಂಗ್, ಅಂದರೆ ಎಡದಿಂದ ಬಲಕ್ಕೆ ಬಾಲ್ನ ಮೂವ್ ಮಾಡೋದು ಉಯ್ಯಾಲೆ ಥರ ಈಗ ನೋಡ್ತಾ ಇದ್ದೀರಲ್ಲ ಹಾಗೆ, ಅದನ್ನೆಲ್ಲ ನೀವು ಒಂದು ಸಿಕ್ಸ್ಟಿ ಕೌಂಟ್ ಅಷ್ಟಾದರೂ ಮಾಡಿಸ್ಬೇಕು. ಇನಿಷಿಯಲಿ ಮಕ್ಕಳು ಕೋಆಪರೇಟ್ ಮಾಡಲ್ಲ. ಜಿಮ್ ಬಾಲ್ ಅಂತ ತೊಗೊಂಬಂದರೆ ಸಾಕು ಅಳಕ್ಕೆ ಶುರು ಮಾಡ್ತಾರೆ. ದಿನಕ್ಕೆ ಒಂದು ಮೂರು ಕೌಂಟ್ ಅಂತ ಶುರು ಮಾಡಿ ಹೋಗ್ತಾ ಹೋಗ್ತಾ ಮಕ್ಕಳಿಗೆ ಪ್ರಾಕ್ಟೀಸ್ ಆದಂಗೆ ಅವ್ರಿಗೆ ಅಭ್ಯಾಸ ಆಗುತ್ತೆ. ಆಮೇಲೆ hundred counts, one fifty counts ತನಕನೂ ಕೋಆಪರೇಟ್ ಮಾಡ್ತಾರೆ. ಈ ಆ್ಯಕ್ಟಿವಿಟೀಸಿಂದ ಮಕ್ಕಳಿಗೆ ವೆಸ್ಟಿಬ್ಯುಲರ್ ಇನ್ಪುಟ್ ಸಿಗತ್ತೆ. ಒಂದೇನು ನೆನ್ಪಿಟ್ಕೋಬೇಕು ಅಂದರೆ, ಜಿಮ್ ಬಾಲ್ ಆ್ಯಕ್ಟಿವಿಟೀಸ್ನ ನಾವು ಮಕ್ಕಳಿಗೆ ಊಟ ಮಾಡಿಸೋ ಒನ್ ಅವರ್ ಮುಂಚೆ ಮತ್ತು ಒನ್ ಅವರ್ ಆದಮೇಲೆ ಮಾಡಿಸ್ಬಾರ್ದು. ಈ ಮೂಮೆಂಟ್ಸ್ ಕೊಡ್ತಾ ಕೂಡ ನಾವು ಮಕ್ಕಳಿಗೆ ಒಂದು ಕೆಲವೊಂದು ಆ್ಯಕ್ಟಿವಿಟೀಸ್ನ ಮಾಡಿಸ್ಬೋದು. ಈಗ ನೋಡಿ, ಬಾಲ್ನ ಒಂದು ಟ್ರೇಯಿಂದ ಇನ್ನೊಂದು ಟ್ರೇಗೆ ಟ್ರಾನ್ಸ್ಫರ್ ಮಾಡೋ ಥರ ಆ್ಯಕ್ಟಿವಿಟಿನ ಅವ್ರ ತಂದೆ ಮಾಡಿಸ್ತಾ ಇದ್ದಾರೆ. ಈ ಥರ ಜಿಮ್ ಬಾಲ್ ಆ್ಯಕ್ಟಿವಿಟೀಸ್ನ ತಪ್ಪದೆ ದಿವಸ ಮಾಡಿಸೋದ್ರಿಂದ ಹೈಪರ್ ಆ್ಯಕ್ಟಿವಿಟಿ ಕಡಿಮೆ ಆಗುತ್ತೆ ಮತ್ತು ಫೋಕಸ್ ಜಾಸ್ತಿ ಆಗುತ್ತೆ, ಸಿಟ್ಟಿಂಗ್ ಟಾಲರೆನ್ಸ್ ಚೆನ್ನಾಗಾಗತ್ತೆ. ಜಿಮ್ ಬಾಲ್ ಎಕ್ಸಸೈಸಸ್ನ ಅವಾಯ್ಡ್ ಮಾಡಬೇಡಿ. Gym ball exercises are very important. ಈ ಆ್ಯಕ್ಟಿವಿಟೀಸ್ನೆಲ್ಲ ನೀವು ಜಿಮ್ ಬಾಲ್ ಯೂಸ್ ಮಾಡಿಕೊಂಡು ಮಾಡ್ಬೋದು. ಇದಲ್ಲದೆ ಮಗುನ ಬೆಡ್ಶೀಟಲ್ಲಿ ರ್ಯಾಪ್ ಮಾಡಿ ಕೂಡ ಡೀಪ್ ಪ್ರೆಷರ್ ಅವ್ರ ಬಾಡಿಗೆ ಜಿಮ್ ಬಾಲಿಂದ ರೋಲ್ ಮಾಡಿ ಡೀಪ್ ಪ್ರೆಷರ್ನ ಕೂಡ ಕೊಡ್ಬೋದು. ಅದರಿಂದ ಕೂಡ ಅವ್ರ ನರ್ವಸ್ ಸಿಸ್ಟಮ್ ಕಾಮ್ ಡೌನ್ ಆಗುತ್ತೆ.
Twelve, thirteen.
ನಮ್ಮನೇಲಿ ಟ್ರ್ಯಾಂಪೋಲಿನ್ ಇಲ್ಲದೆ ಇರೋದ್ರಿಂದ ವೀಕೆಂಡ್ಸ್ ಯಾವಾಗಲಾದ್ರು ಮಾಲಿಗೆ ಹೋದಾಗ ಅಲ್ಲಿ ಪ್ಲೇ ಏರಿಯಾದಲ್ಲಿರೋ ಟ್ರ್ಯಾಂಪೋಲಿನಲ್ಲೇ ಆರವ್ಗೆ ವೆಸ್ಟಿಬ್ಯುಲರ್ ಇನ್ಪುಟ್ ಸಿಕ್ಕಲಿ ಅಂತ ಆಡೋಕ್ಕೆ ಬಿಡ್ತೀವಿ. ಇದರಲ್ಲೂ ಕೂಡ ಒಳ್ಳೆ ಇನ್ಪುಟ್ ನಮ್ಮ ಮಕ್ಕಳಿಗೆ ಸಿಗುತ್ತೆ ಮತ್ತು ಸುಸ್ತಾಗ್ತಾರೆ ಮಕ್ಕಳು, ಎನರ್ಜಿ ಕೂಡ ಡ್ರೈನ್ ಆಗುತ್ತೆ. ಹಾಗಾಗಿ ಅದರದ್ದೇ ಒಂದು ಸ್ನಿಪ್ಪೆಟ್ನ ನಾನು ಇಲ್ಲಿ ಇನ್ಕ್ಲೂಡ್ ಮಾಡಿದ್ದೀನಿ. ಇದು ಬ್ರಿಕ್ ವಾಕ್ ಆ್ಯಕ್ಟಿವಿಟಿ. ಈ ಆ್ಯಕ್ಟಿವಿಟಿಯಲ್ಲಿ ಇಟ್ಟಿಗೆಗಳನ್ನ ಸ್ಟ್ರೈಟ್ ಲೈನಲ್ಲಿ ಅಥವಾ ಜಿಗ್ಜಾಗ್ ಮ್ಯಾನರಲ್ಲಿ ಅಥವಾ ಏಯ್ಟ್ ಶೇಪಲ್ಲಿ ನಾವು ಜೋಡಿಸಿ ಮಕ್ಕಳನ್ನ ಅದರ ಮೇಲೆ ನಡೆಸೋದ್ರಿಂದ ಮಕ್ಕಳಲ್ಲಿ ವೆಸ್ಟಿಬ್ಯುಲರ್ ಇನ್ಪುಟ್ ಜೊತೆಗೇ ಅವರಿಗೆ ಅಟೆನ್ಷನ್ನು, ಫೋಕಸ್ಸು, ಅವೇರ್ನೆಸ್ಸು ಇವೆಲ್ಲದ್ರ ಮೇಲೂ ನಾವು ವರ್ಕ್ ಮಾಡಬಹುದು.
ಸ್ವಿಂಗಲ್ಲಿ ದೇಹಕ್ಕೆ ಮೂಮೆಂಟ್ ಸಿಗೋದ್ರಿಂದ ಒಂದು ಒಳ್ಳೆ ವೆಸ್ಟಿಬ್ಯುಲರ್ ಇನ್ಪುಟ್ನ ಸ್ವಿಂಗಿಂಗ್ ಆ್ಯಕ್ಟಿವಿಟಿ ನಮ್ಮ ಮಕ್ಕಳಿಗೆ ಕೊಡುತ್ತೆ. ಈ ವಿಡಿಯೋ ಆ್ಯಕ್ಚುಲಿ ಹಳೇದು, ಆರವ್ ಒಂದು ಎರಡೂವರೆ ವರ್ಷ ಇರಬೇಕಾದ್ರೆ ತೆಗೆದಿರೋದು. ಹಾಗಾಗಿ ಆ ಟೈಮಲ್ಲಿ ಕೊರೋನಾ ಇರೋದ್ರಿಂದ ನಾವು ಮೂರು ಜನ ಮಾಸ್ಕ್ ಹಾಕಿದ್ದೀವಿ, ದಯವಿಟ್ಟು ಅದನ್ನು ಇಗ್ನೋರ್ ಮಾಡಿ. ಈಗ ನಾನು ರಿಂಗ್ ಹಾಕಿಸ್ತಾ ಇದ್ದೀನಲ್ವ ಸ್ವಿಂಗಿಂಗ್ ಮಾಡಬೇಕಾದ್ರೆ, ಈ ಆ್ಯಕ್ಟಿವಿಟಿಯಿಂದ ವಿಜುವಲ್ ಸ್ಟಿಮ್ಮಿಂಗ್ ಅಂದರೆ ಕಾರ್ನರ್ ಐಸಿಂದ ಮಕ್ಕಳು ನೋಡ್ತಾರಲ್ಲ, ಅದು ಕೂಡ ಕಡಿಮೆ ಆಗುತ್ತೆ. ಅದಕ್ಕೆ ಈ ಆ್ಯಕ್ಟಿವಿಟಿನ ಮಾಡಿಸೋದು. ಹಾಗೆಯೇ ಇದರಲ್ಲಿ ವೆಸ್ಟಿಬ್ಯುಲರ್ ಕೂಡ ನಮ್ಮ ಮಕ್ಕಳಿಗೆ ಸಿಗುತ್ತೆ. ಈವನ್ ನಾವು ಹ್ಯಾಮಾಕ್ ಅಂದರೆ ಬಟ್ಟೆಯಲ್ಲೇ ಉಯ್ಯಾಲೆ ಮಾಡ್ತಾರೆ ನೋಡಿ ಸಣ್ಣ ಮಕ್ಕಳಿಗೆ, ಅದನ್ನು ಕೂಡ ಹಾಕಿ ಮೂಮೆಂಟ್ನ ನಾವು ಕೊಡಬಹುದು.
ಹೈಪರ್ ಆ್ಯಕ್ಟಿವಿಟಿಗೆ ನೀವು ಆರರಿಂದ ಎಂಟು ತಿಂಗಳಷ್ಟು ನಿಮ್ಮ ಮಕ್ಕಳ ಮೇಲೆ ವರ್ಕ್ ಮಾಡ್ತಾ ಇದ್ದು ಅವರಲ್ಲಿ ಇನ್ನೂ ಜಂಪಿಂಗ್ ಕಡಿಮೆ ಆಗಿಲ್ಲ ಅಥವಾ ಅವ್ರು ಒಂದು ಕಡೆ ಕೂರ್ತಾ ಇಲ್ಲ, ಇಂಪ್ರೂವ್ಮೆಂಟ್ ಇಲ್ಲ ಅಂದಾಗ ನೀವು ಈ ಥರ ವೆಯ್ಟೆಡ್ ಬ್ಲ್ಯಾಂಕೆಟ್ನ ಯೂಸ್ ಮಾಡಬೇಕಾಗತ್ತೆ. ನಿಮ್ಮ ಮಗು ಇಪ್ಪತ್ತು ಕೆ ಜಿ ಇದೆ ಅಂತ ಅಂದರೆ ನೀವು ಎರಡು ಕೆ ಜಿಯಷ್ಟು ವೆಯ್ಟ್ನ ಈ ಜಾಕೆಟ್ ಒಳಗಡೆ ಹಾಕಿ ಅವ್ರಿಗೆ ಈ ಜಾಕೆಟ್ನ ಹಾಕಿಸಿ ಸೇಮ್ ಆ್ಯಕ್ಟಿವಿಟೀಸ್ನ ಮಾಡಿಸ್ಬೇಕಾಗಿ ಬರುತ್ತೆ. ನಿಮ್ಮ ಮಗು ಟೆನ್ ಕೆ ಜಿಸ್ ಇದೆ ಅಂತಂದರೆ ನೀವು ಒನ್ ಕೆ ಜಿಯಷ್ಟು ವೆಯ್ಟ್ನ ಹಾಕಿ ಆ್ಯಕ್ಟಿವಿಟೀಸ್ನ ಮಾಡಿಸ್ಬೇಕಾಗಿ ಬರುತ್ತೆ. ಈ ಆ್ಯಂಕಲ್ ವೆಯ್ಟ್ಸ್ ಕೂಡ ನಾನು ಅಷ್ಟಾಗಿ ಆರೋಗ್ಯ ಯೂಸ್ ಮಾಡಲಿಲ್ಲ, ಬಟ್ ತೊಗೊಂಡಿದ್ದೀನಿ ಅಮೆಝಾನಿಂದ. ಇದನ್ನು ಕೂಡ ಕಾಲಿಗೆ ಗೆಜ್ಜೆ ಥರ ಹಾಕಿಬಿಟ್ಟು ಅವ್ರಿಗೆ ಆ್ಯಕ್ಟಿವಿಟೀಸ್ ಮಾಡಿಸೋದ್ರಿಂದ ಜಂಪಿಂಗ್ ಕಡಿಮೆ ಆಗುತ್ತೆ, ಟೋ ವಾಕಿಂಗ್ ಕಡಿಮೆ ಆಗುತ್ತೆ. ಒಂದು ವೆಯ್ಟೆಡ್ ಬ್ಲ್ಯಾಂಕೆಟ್ ಅಂತ ಬರುತ್ತೆ, ಅದನ್ನು ನೀವು ಹೊಲಿಸಬಹುದು ಅಥವಾ ಹೊರಗಡೆ ತೊಗೊಬೋದು, ಅಮೆಝಾನ್ ಫ್ಲಿಪ್ಕಾರ್ಟಲ್ಲೂ ಸಿಗುತ್ತೆ. ಅದನ್ನು ಅವ್ರ ತೊಡೆ ಮೇಲೆ ಹಾಕಿ ನೀವು ಸಿಟ್ಟಿಂಗ್ ಆ್ಯಕ್ಟಿವಿಟೀಸ್ಗೆ ಕೂರಿಸೋದ್ರಿಂದ ಮಕ್ಕಳು ಆ್ಯಕ್ಟಿವಿಟಿನ ಹೆಚ್ಚು ಫೋಕಸ್ಸಿಂದ ಮಾಡುವಂತಹ ಕ್ಯಾಪೆಬಿಲಿಟಿನ ಬೆಳೆಸ್ಕೊತಾರೆ. ನಿಮ್ಮ ಮಗುವಿನಲ್ಲಿ ಹೈಪರ್ ಆ್ಯಕ್ಟಿವಿಟಿ ಈ ಆ್ಯಕ್ಟಿವಿಟೀಸ್ ಎಲ್ಲ ಮಾಡಿಸ್ತಾ ಇದ್ದಂಗೆ ಕಡಿಮೆ ಆಗ್ತಿದೆ, ಇಂಪ್ರೂವ್ಮೆಂಟ್ ಬರ್ತಾ ಇದೆ ಅನ್ಬೇಕಾದ್ರೆ ಈ ವೆಯ್ಟೆಡ್ ಜಾಕೆಟು, ಆ್ಯಂಕಲ್ ವೆಯ್ಟು ಅಥವಾ ವೆಯ್ಟೆಡ್ ಬ್ಲ್ಯಾಂಕೆಟ್ನೆಲ್ಲ ನೀವು ಆ್ಯಕ್ಟಿವಿಟೀಸ್ ಮಾಡಿಸ್ಬೇಕಾದ್ರೆ ಹಾಕುವಂಥ ಅವಶ್ಯಕತೆ ಇರೋದಿಲ್ಲ. ನೀವು ಸಿಟ್ಟಿಂಗಿಗೆ ಮಾತ್ರ ಇದನ್ನು ಹಾಕಿ ಅವ್ರನ್ನ ಕೂರಿಸಿ ಆ್ಯಕ್ಟಿವಿಟೀಸು ಮತ್ತು ರೈಟಿಂಗು, ಕಲರಿಂಗು ಇದನ್ನೆಲ್ಲ ಮಾಡಿಸ್ಕೊಬಹುದು. ನಿಮಗೆ ಇನ್ನೇನಾದರೂ ವೆಸ್ಟಿಬ್ಯುಲರ್ ಆ್ಯಕ್ಟಿವಿಟೀಸಲ್ಲಿ ಡೌಟ್ ಇದ್ದರೆ ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನನಗೆ. ಹಾಗೆಯೇ ಏನಾದರೂ ಫೀಡ್ಬ್ಯಾಕ್ ಕೊಡೋದಿದ್ರೂ ಖಂಡಿತ ಕೆಳಗಡೆ ತಿಳಿಸಿ. ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಮಸ್ಕಾರ.